ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ನಿನ್ನೆ ರಾತ್ರಿ ಉಳಿದುಕೊಂಡಂತಹ ಬಡಗರ ದೇವಸ್ಥಾನದಿಂದ ಈಗ ನಮ್ಮ ಏಳನೇ ದಿನದ ಪಾದಯಾತ್ರೆಯನ್ನು ಮುಂದುವರಿಸಿದ್ದೇವೆ. ಸ್ವಾಮಿಯೇ ಶರಣಯ್ಯಪ್ಪ, ಶರಣಯ್ಯಪ್ಪ, ಶರಣಯ್ಯಪ್ಪ. ನೀವೀಗ ಇಲ್ಲಿ ನೋಡುತ್ತಿರುವುದು ಫಿಶಾರಿಕಾವು. ಫಿಶಾರಿಕಾವು ಅಂದರೆ ಶಬರಿಮಲೆಗೆ ಹೋಗುವಾಗ ಬರುವಾಗ ಮತ್ತು ಈ ಕೆರೆಯಲ್ಲಿ ಸ್ನಾನ ಮಾಡಿ ಹೋಗ್ತಾರೆ. ಎಷ್ಟೋ ಎಕರೆಯಲ್ಲಿ ಈ ಕೆರೆ ಇದೆ, ದೊಡ್ಡ ಕೆರೆ. ಇದು ಹೈವೇಯ ಬಲಭಾಗದಲ್ಲಿದೆ. ಎಡಭಾಗದಲ್ಲಿ ಅಯ್ಯಪ್ಪ ಸೇವಾ ಸಂಘವಿದೆ. ಹಾಗೆ ಬಲಭಾಗದಲ್ಲಿ ಕೆರೆಯ ಹತ್ರ ದೊಡ್ಡದಾದ ಶಿವನ ದೇವಸ್ಥಾನವಿದೆ. ನಾವೀಗ ಕೊಯಿಲಾಂಡಿ ಪೇಟೆಯಲ್ಲಿದ್ದೇವೆ.
എട്ട് മൂന്നിന് നറുക്കെടുക്കുന്ന കേരളത്തിലെ പുതുവത്സര ബമ്പർ ടിക്കറ്റുകൾ വാങ്ങൂ. വരൂ വരൂ, ഈ ക്രിസ്മസ് ലേക്കുള്ള ഭാഗ്യക്കുറികൾ അനായാസമായി വാങ്ങാം. മൂവായിരം രൂപയ്ക്ക് ഇരുപത് കോടി രൂപ ഒന്നാം സമ്മാനം നൽകുന്ന കേരളത്തിലെ ക്രിസ്മസ് പുതുവത്സര ബമ്പർ. ഇരുപത് കോടി രൂപ ഒന്നാം സമ്മാനം ഒരു കോടി രൂപ വീതം ഇരുപത് പേർക്ക് രണ്ടാം സമ്മാനം, മുപ്പത് പേർക്ക്.
ನಾವು ಈ ದಿನ ಕ್ಯಾಲ್ಕಟ್ ಪೇಟೆ ಹತ್ತಿರ ಅಂದರೆ ಸಿಗ್ನಲ್ನಲ್ಲಿ ನೇರ ಬಂದು ಮಿಲಿಟರಿ ಗ್ರೌಂಡಿಂದ ಈಚೆ, ಅದಕ್ಕೆ ತುಂಬ ದೂರ ಉಂಟು. ಮಾರ್ಗದಲ್ಲಿ ಬಲಬದಿಗೆ ರೈಲ್ವೆ ಗೇಟ್ ದಾಟಿ ಒಂದು ದೇವಿ ಕ್ಷೇತ್ರದಲ್ಲಿ ಈ ದಿನ ನಮ್ಮ ವಿಶ್ರಾಂತಿ. ಇದು ಪ್ರಥಮ ಬಾರಿಗೆ ಇಲ್ಲಿಗೆ ಬರುವುದು, ಇಷ್ಟರವರೆಗೆ ನಾವು ಬರಲಿಲ್ಲ. ನಾವು ಹತ್ತುವ ಮೆಟ್ಟಿಲಿಗೆ ಬಹಳ ಒಂದು ಅಂದವಾಗಿ ದೀಪವನ್ನು ಉರಿಸಿಟ್ಟಿದ್ದಾರೆ. ನಾವಿಲ್ಲಿಗೆ ಪ್ರಥಮ ಬಾರಿಗೆ ಬಂದ ಕಾರಣ ಇಲ್ಲಿ ಕೊಳದ ವ್ಯವಸ್ಥೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಎಲ್ಲಿ ಅಂತ ಇನ್ನು ವಿಚಾರಣೆ ಮಾಡಬೇಕಷ್ಟೇ. ಈಗ ಸಮಯ ಆರು ಗಂಟೆ ಹತ್ತು ನಿಮಿಷ ಆಯಿತು.
ನಾವು ಉಳಿದುಕೊಂಡ ದೇವಸ್ಥಾನದಲ್ಲಿ ಇಂದು ರಾತ್ರಿ ಬಹಳ ರುಚಿಯಾದ ಫಲಾಹಾರದ ವ್ಯವಸ್ಥೆ ಇತ್ತು.
യൂട്യൂബിലെ
ಇಲ್ಲಿ ಮಂಡಲ ದೀಪೋತ್ಸವದ ಪ್ರಯುಕ್ತ ಬಂದ ಭಕ್ತರಿಗೆಲ್ಲ ಹೆಸರು ಮತ್ತು ಮರಗೆಣಸು ಬಹಳ ಚೆಂದವಾಗಿ ರುಚಿಯಾಗಿ ಬೇಯಿಸಿ ಕೊಟ್ಟಿದ್ದಾರೆ. ಹಾಗೆ ಪಪ್ಪಡದ ವ್ಯವಸ್ಥೆ ಇತ್ತು ಅದಕ್ಕೆ, ಮತ್ತು ಕಾಫಿ ಕೊಟ್ಟಿದ್ದಾರೆ.
യൂട്യൂബിൽ വരുന്നതാ.
ನಮ್ಮ ಇಂದಿನ ದಿನದ ಯಾತ್ರೆ ಇಲ್ಲಿಗೆ ಸಂಪನ್ನಗೊಂಡಿದೆ.
ആ, അതന്നെ. യൂട്യൂബിൽ വരണ്ടേ?
ಸ್ವಾಮಿ ಶರಣಯ್ಯಪ್ಪ, ಶರಣಯ್ಯಪ್ಪ, ಶರಣಯ್ಯಪ್ಪ.
യൂട്യൂബിൽ വരണോ?